ಹಾಯ್ ಎವ್ರಿವಾನ್, ನಮಸ್ತೆ. ಕನ್ನಡ ಪದಬಂಧದ ಇವತ್ತಿನ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಪದಬಂಧವನ್ನು ಗಮನಿಸೋಣ. ಮೊದಲ ಕ್ರಮ ಸಂಖ್ಯೆ ಎಡದಿಂದ ಬಲಕ್ಕೆ ವಿಭಾಗದ ತ ಮಾಡಿದ ತಪ್ಪಿಗೆ ಶಿರವನ್ನು ಒಪ್ಪಿಸುವಿಕೆ, ನಾಲ್ಕು ಅಕ್ಷರಗಳು. ತಪ್ಪನ್ನು ನಾವೇ ಮಾಡಿದ್ದೇವಂತ ಒಪ್ಕೊಳ್ಳೋದಕ್ಕೆ, ತಲೆಬಾಗಿ ಒಪ್ಪಿಕೊಳ್ಳುವುದಕ್ಕೆ ತಲೆದಂಡ ಅಂತ ಹೇಳ್ತಾರೆ. ತಲೆದಂಡ. ಮೂರನೇ ಕ್ರಮ ಸಂಖ್ಯೆ ಒಂದು ಬಗೆಯ ಸಸ್ಯ, ನಾಲ್ಕು ಅಕ್ಷರಗಳು. ಸಸ್ಯದ ಸಸ್ಯದ ವರ್ಗಗಳಲ್ಲಿ ಹಲವಾರು ಸಸ್ಯಗಳು ನಾಲ್ಕು ಅಕ್ಷರದ್ದಿದೆ. ಆದರೆ ಈ ಪದಬಂಧಕ್ಕೆ ಬೇಕಾದಂತಹ ಸಸ್ಯದ ಹೆಸರು ತಿಳ್ಕೊಳ್ಳೋದಕ್ಕೆ ಮುಂಚೆ ನಾವು ಮೂರ ಮೇಲಿನಿಂದ ಕೆಳಗೆ ವಿಭಾಗದ ಮೂರನೇ ಕೆಳ ಮೂರನೇ ಸಂಖ್ಯೆ ಹಾಗೂ ನಾಲ್ಕನೇ ಕ್ರಮ ಸಂಖ್ಯೆಯನ್ನು ನಾವು ಬಿಡಿಸಿದರೆ ನಮಗೆ ಒಂದು ಬಗೆಯ ಸಸ್ಯ ನಾಲ್ಕು ಅಕ್ಷರದ ಉತ್ತರ ಸಿಗುತ್ತದೆ. ಸೊ ಈಗ ಮೇಲಿನಿಂದ ಕೆಳಗೆ ಇರುವಂತಹ ಮೂರನೆಯದು ಸಂಭ್ರಮದ ಕಾಲ ಎಂಬರ್ಥದಲ್ಲಿ ಬಳಸುವ ಪದ, ಮೂರು ಅಕ್ಷರಗಳು. ಉತ್ತರ ಹಂಗಾಮ. ಹಂಗಾಮ ಅನ್ನುವುದು ತುಂಬ ಸಂಭ್ರಮವಾಗಿದ್ದಂತಹ ಸಮಯಕ್ಕೆ ಬಳಸುವಂತಹ ಪದವಿದೆ. ಹಂಗ ಅನ್ನುವುದು ಹಿಂದಿ ಪದ ಹೌದು. ಕೆಲವೊಂದು ಕನ್ನಡ ಪದಗಳು ಬೇರೆ ಬೇರೆ ಭಾಷೆಗಳಿಂದ ಪ್ರಭಾವವನ್ನು ಹೊಂದಿರುತ್ತೆ. ಸೊ ಹಾಗಾಗಿ ಈ ಪದಬಂಧಕ್ಕೆ ಹಂಗಾಮ ಅನ್ನುವುದು ಉತ್ತರ ಸೂಕ್ತವಾಗಿದೆ. ಈಗ ನಾಲ್ಕನೆಯ ಕ್ರಮ ಸಂಖ್ಯೆಯತ್ತ ಗಮನ ಹರಿಸೋಣ. ದೇವಲೋಕದ ಅಪ್ಸರೆಗೆ ಹೀಗೆ ಹೇಳಿ, ನಾಲ್ಕು ಅಕ್ಷರ. ದೇವಲೋಕದ ಅಪ್ಸರೆಯ ಪರ್ಯಾಯ ಪದ ನಾಲ್ಕು ಅಕ್ಷರಗಳು. ಉತ್ತರ ದಿವ್ಯಾಂಗನೆ. ದಿವ್ಯಾಂಗನೆ. ಸೊ ಈಗ ಮೂರನೇ ಕ್ರಮ ಸಂಖ್ಯೆಯ ಎಡದಿಂದ ಬಲಕ್ಕೆ ಇರುವಂತಹ ಒಂದು ಬಗೆಯ ಸಸ್ಯ ಹೆಸರು ಹಂಸಪಾದಿ ಅಂತ.
ಹಂಸಪಾದಿ ಅನ್ನೋದು ಒಂದು ಆಯುರ್ವೇದ ಸಸ್ಯ, ಔಷಧಗಳಿಗೆ ಉಪಯೋಗಿಸುವಂಥದ್ದು. ಮತ್ತು ಹಂಸಪಾದಿ ಅಂತ ಯಾಕೆ ಹೇಳ್ತಾರೆ ಅಂತಂದರೆ ಅದರ ಎಲೆಗಳು ಹಂಸದ ಪಾದ ಥರ ಇರುತ್ತೆ, ಹಾಗಾಗಿ ಅದಕ್ಕೆ ಹಂಸಪಾದಿ ಅಂತ ಹೇಳ್ತಾರೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನನಗಿಲ್ಲ, ಆದರೆ ಹಂಸಪಾದಿ ಅನ್ನುವುದು ಒಂದು ಸಸ್ಯದ ಹೆಸರು ಅಂತ ಮಾತ್ರ ಗೊತ್ತಿದೆ. ಮುಂದಿನ ಕ್ರಮ ಸಂಖ್ಯೆಯತ್ತ ಗಮನ ಹರಿಸೋಣ. ಐದನೆಯದು, ತಿರುಗು ಮುರುಗು ಎಂಬರ್ಥದ ಪದ ಮೂರು ಅಕ್ಷರಗಳು. ಉತ್ತರ ವಿಲೋಮ. ನಮಗೆ ಇವತ್ತಿನ ಪದಬಂಧದಲ್ಲಿ ತುಂಬ ಹೊಸ ಹೊಸ ಪದಗಳು ನಮಗೆ ಸಿಕ್ಕಿದೆ. ಕೆಲವೊಂದು ಪದಗಳು ಕನ್ನಡದ ಶಬ್ದಕೋಶದಲ್ಲಿ ಸಿಕ್ಕಿರುವಂಥ ಪದಗಳಾಗಿದೆ. ವಿಲೋಮ ವಿಲೋಮ ಅನ್ನುವುದು ಅದರಲ್ಲಿ ಒಂದು. ಈಗ ಮುಂದಿನ ಏಳನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ಅರಸ ಇಲ್ಲಿ ತಿರುಗಿ ನಿಂತಿದ್ದಾನೆ, ಮೂರು ಅಕ್ಷರಗಳು. ಈ ಅರಸ ಅನ್ನುವ ಪರ್ಯಾಯ ಪದ ಮೂರು ಅಕ್ಷರದ್ದು ಹಲವಾರು ಇರುವುದ ಕಾರಣ ನಾವು ಮೇಲಿನಿಂದ ಕೆಳಗೆ ಇರುವಂತಹ ಮೊದಲನೇ ಕ್ರಮ ಸಂಖ್ಯೆಯ ಸುಳಿವನ್ನು ಬಿಡಿಸಿದ್ರೆ ನಮಗೆ ಏಳನೇ ಕ್ರಮ ಸಂಖ್ಯೆಯ ಉತ್ತರ ಸಿಗುತ್ತೆ. ಹಾಗಾಗಿ ಕನ್ನಡದ ಟ್ರೈನಿಂಗ್ ನಾಲ್ಕು ಅಕ್ಷರಗಳು. ಕನ್ನಡದಲ್ಲಿ ಟ್ರೈನಿಂಗ್ ಅನ್ನುವ ಪದಕ್ಕೆ ಸಮಾನಾರ್ಥಕ ಪದ ತರಬೇತಿ. ಸೊ ಹೀಗಾಗಿ ತಿ ಅನ್ನೋದು ಲ ಕಡೆಯ ಅಕ್ಷರ ಆಗಿರೋದ್ರಿಂದ ಯಾಕೆ ಕಡೆಯ ಅಕ್ಷರ ಹೇಳ್ತಾ ಇದ್ದೀನಿ ಅಂದರೆ, ಅರಸ ಅನ್ನುವ ಪದ ಇಲ್ಲಿ ತಿರುಗಿ ನಿಂತಿದ್ದಾನೆ ಅಂದರೆ ಬಲದಿಂದ ಎಡಕ್ಕೆ ಬರಿಬೇಕು. ಹಾಗಾಗಿ ತಿ ಇಂದ ಕೊನೆಗೊಳ್ಳುವ ಅರಸ ಪದದ ಸಮಾನಾರ್ಥಕ ಪದ ಭೂಪತಿಯಾಗತ್ತೆ. ಸಾರಿ, ಭೂಪತಿ. ಓಕೆ, ಈಗ ಮುಂದಿನ ಕ್ರಮಾಂಕೆಯನ್ನು ನೋಡೋಣ. ಒಂಬತ್ತನೆಯದು ಒಂದು ಬಗೆಯ ತರಕಾರಿ, ಮೂರು ಅಕ್ಷರಗಳು. ನೇ ಕಾರ ಲಾಸ್ಟಲ್ಲಿ ಇರೋದ್ರಿಂದ ಇದು ನಾವು ಈಸಿಯಾಗಿ ಊಹಿಸಬಹುದು. ಉತ್ತರ ಬದನೆ. ಬದನೆಕಾಯಿ ಒಂದು ತರಕಾರಿ. ಇಲ್ಲಿ ಕಾಯಿ ಅನ್ನೋದಕ್ಕೆ ಆಸ್ಪದ ಇಲ್ಲ, ಏಕೆಂದರೆ ಮೂರೇ ಮೂರು ಅಕ್ಷರಗಳು ಇರೋದ್ರಿಂದ ಬದನೆ ಅನ್ನುವುದು ಒಂದು ತರಕಾರಿಯ ಹೆಸರಾಗಿದೆ. ಈಗ ಹತ್ತನೇ ಕ್ರಮ ಸಂಖ್ಯೆಯ ನೋಡೋಣ. ವ್ಯರ್ಥವಾಗಿ ಕೂಗಾಡಿ, ಗಂಟಲು ಒಣಗಿಸಿಕೊಳ್ಳುವುದು, ಐದು ಅಕ್ಷರಗಳು.
ಗಂಟಲು ಒಳ ಒಣಗಿಸಿಕೊಳ್ಳುವುದು ಅನ್ನೋ ಥರ ಇದೆ. ಸೊ ಕೂಗಾಡೋದ್ರಿಂದ ಏನು ಪ್ರಯೋಜನ ಇಲ್ಲ, ಆದರೆ ಬರೀ ಗಂಟಲು ಒಣಗತ್ತಷ್ಟೇ ಅಂತ ಹೇಳ್ತಾರಲ್ಲ, ಅದೇ ರೀತಿ ಆ ಅದೇ ಪದಕ್ಕೆ ಅಂದರೆ ಆ ಸ್ಥಿತಿಗೆ ಹೊಂದುವಂತಹ ಪದ ಅಂತಂದರೆ ಗಂಟಲು ಅಂದರೆ ಕಂಠ, ಒಣಗಿಸಿಕೊಳ್ಳುವುದು ಅಂದರೆ ವ್ಯರ್ಥವಾಗಿ ಒಣಗಿಸಿ ಕೂಗಾಡಿ ಒಣಗಿಸಿಕೊಳ್ಳುವುದು ಅಂದರೆ ಗಂಟಲಿಗೆ ಮಾಡಿ ಮಾಡುವಂತಹ ಶೋಷಣೆ ಅದು. ಸೊ ಅದು ಕಂಠ ಶೋಷಣೆ ಆಗತ್ತೆ, ಕಂಠ ಶೋಷಣೆ. ಈಗ ಹನ್ನೊಂದನೆಯದತ್ತ ನೋಡೋಣ. ಮೂರಕ್ಷರದ ಶೌರ್ಯ. ಶೌರ್ಯ ಅನ್ನುವ ಪದಕ್ಕೆ ಮೂರು ಅಕ್ಷರದ ಪದ ಪ್ರತಾಪ. ಈ ಒಂದು ಪದದೊಂದಿಗೆ ಮೇಲಿನಿಂದ ಕೆಳಗೆ ಇರುವಂತಹ ಎಂಟನೇ ಕ್ಲೂನ ಉತ್ತರ ನಮಗೆ ಸಿಕ್ಕಿದೆ. ಉತ್ತರ ಭೂಕಂಪ. ಇದು ಭೂಕಂಪ ಅನ್ನುವ ಪದ ಯಾವ ಕ್ಲೂಗೆ ಸರಿ ಹೊಂದತ್ತೆ ಅಂತ ನೋಡೋಣ. ನೆಲ ನಡುಗುವುದು ಮೂರು ಅಕ್ಷರದ ಪದ. ಸೊ ನೆಲ ಅಂದರೆ ಭೂ, ನಡುಗುವುದು ಅಂದರೆ ಕಂಪ, ಭೂಕಂಪ ಅಂತ ಆಗತ್ತೆ. ಈಗ ಮುಂದಿನ ಕ್ರಮ ಸಂಖ್ಯೆ ಎಡದಿಂದ ಬಲಕ್ಕೆ ಹನ್ನೆರಡನೆಯದು ನೋಡೋಣ. ಮಾತಿನ ಪರ್ಯಾಯ ಪದ ಮೂರು ಅಕ್ಷರ. ಮಾತು ಅನ್ನುವ ಪರ್ಯಾಯ ಪದ ಮೂರು ಅಕ್ಷರದ್ದು ವಚನ ಆಗತ್ತೆ. ಇಲ್ಲೂ ಕೂಡ ಈ ಪದದೊಂದಿಗೆ ಒಂಬತ್ತನೆಯ ಕ್ರಮ ಸಂಖ್ಯೆಯಿಂದ ಕ್ರಮ ಸಂಖ್ಯೆಯ ಉತ್ತರ ಕೂಡ ನಮಗೆ ಸಿಕ್ಕಿದೆ. ಇದೇನಿದು ಕರೆಕ್ಟಾಗಿ ಕ್ರಮವಾಗಿ ಇಲ್ಲ ಅಂತ ನೋಡ್ದೋ ನೋಡೋದಾದರೆ ಕ್ಲೂನ ಗಮನಿಸಿದ್ರೆ ನಮಗೆ ಗೊತ್ತಾಗುತ್ತೆ. ಒಂಬತ್ತನೇ ಕ್ಲೂ ಮೇಲಿನಿಂದ ಕೆಳಗೆ ಇರುವಂಥದ್ದು. ಸಂಕಷ್ಟ ಎಂಬರ್ಥದ ಪದ ಚಲ್ಲಾಪಿಲ್ಲಿ, ಮೂರು ಅಕ್ಷರಗಳು. ಅದೇ ರೀತಿ ಇಲ್ಲಿ ಚೆಲ್ಲಾಪಿಲ್ಲಿ ಅನ್ನುವ ಕೊಟ್ಟಿರುವಂತಹ ಪದದ ಪ್ರಕಾರವೇ ಇಲ್ಲಿ ಸಂಕಷ್ಟಕ್ಕೆ ಬವಣೆ ಅಂತ ಹೇಳ್ತಾರೆ. ಇಲ್ಲಿ ಬವಣೆ ಅನ್ನೋದು ಅಸ್ತವ್ಯಸ್ತವಾಗಿದೆ, ಚೆಲ್ಲಾಪಿಲ್ಲಿಯಾಗಿದೆ. ಈಗ ಮುಂದಿನ ಕ್ರಮ ಸಂಖ್ಯೆಯನ್ನು ನೋಡೋಣ. ಎಡದಿಂದ ಬಲದ್ದು ಹದಿನಾಲ್ಕನೆಯದು. ಶಿವನ ಹೆಸರುಗಳಲ್ಲಿ ಇದು ಒಂದು ಮೂರು ಅಕ್ಷರಗಳು. ಎಂದಿನ ಹಾಗೆ ಶಿವನಿಗೆ ಸುಮಾರು ಹೆಸರುಗಳಿರೋದ್ರಿಂದ ಮೂರು ಅಕ್ಷರದ ಪದ ಈ ಪದಬಂಧಕ್ಕೆ ಸೂಕ್ತವಾಗಿರುವಂಥದ್ದು ಅಂತ ನೋಡೋದಾದರೆ, ಇದನ್ನು ಉತ್ತರ ನಮಗೆ ತಿಳ್ಕೋಬೇಕು ಅಂದರೆ ಮೇಲಿನಿಂದ ಕೆಳಗೆ ಇರುವಂತಹ ಆರನೆಯ ಕ್ರಮ ಸಂಖ್ಯೆಯ ಉತ್ತರವನ್ನು ಕಂಡುಹಿಡಿದರೆ ನಮಗೆ ಹದಿನಾಲ್ಕನೆಯ ಉತ್ತರ ನಮಗೆ ಸಿಗುತ್ತೆ. ಸೊ ಆರನೆಯದನ್ನು ನೋಡೋಣ. ಮೆಟಲ್ ಪತ್ತೆ ಹಚ್ಚುವ ಸಾಧನ, ಐದು ಅಕ್ಷರಗಳು. ಕನ್ನಡದಲ್ಲಿ ಮೆಟಲ್ ಅಂದರೆ ಲೋಹ, ಪತ್ತೆ ಹಚ್ಚುವ ಸಾಧನವನ್ನು ಶೋಧಕ ಅಂತ ಹೇಳ್ತಾರೆ. ಸೊ ಲೋಹ ಶೋಧಕ.
ಈಗ ಮಧ್ಯದಲ್ಲಿ ಕಾ ಇರುವಂತಹ ಶಿವನ ಹೆಸರುಗಳ ಗಳಲ್ಲಿ ಒಂದು ಪದವನ್ನು ನಾವು ಮೂರಕ್ಷರದ್ದು ನಾವು ಕಂಡುಹಿಡಿಬೇಕು. ಉತ್ತರ ಶಂಕರ ಆಗತ್ತೆ. ಮುಂದಿನ ಕ್ರಮ ಸಂಖ್ಯೆ ಹದಿನಾರನ್ನು ನೋಡೋಣ. ಬೇಡಿದ್ದನ್ನು ನೀಡುವ ಹಸು ನಾಲ್ಕು ಅಕ್ಷರ. ಇದು ಸಾಮಾನ್ಯವಾಗಿ ಪ್ರಚಲಿತದಲ್ಲಿರುವಂತಹ ಪದ ಇದು ಕಾಮಧೇನು. ಬೇಡಿದ್ದನ್ನು ನೀಡುವ ಅಂದರೆ ಬೇಡಿದ್ದು ನೀಡುವ ಅಂದರೆ ಕಾಮನೆ ಮಾಡುವಂಥದ್ದು ಅಂತ, ಕಾಮನೆಯನ್ನು ನೀಡುವಂತಹ ಹಸು, ಸೊ ಅದಕ್ಕೆ ಕಾಮಧೇನು ಅಂತ ಹೇಳ್ತಾರೆ. ಈಗ ಹದಿನೇಳನೇದನ್ನು ನೋಡೋಣ. ಪ್ರಹ್ಲಾದ ಕಂಡ ವಿಷ್ಣು ಅವತಾರ ನಾಲ್ಕು ಅಕ್ಷರಗಳು. ಇದು ಕೂಡ ಸುಮಾರು ಜನಕ್ಕೆ ಗೊತ್ತಿರುವಂತಹ ಪದ. ಉತ್ತರ ದಶಾವ ದಶಾವತಾರದಲ್ಲಿ ಒಂದು ಅವತಾರ ಇದು ನರಸಿಂಹ ಅವತಾರ. ಈಗ ಮುಂದಿನ ಕ್ರಮ ಸಂಖ್ಯೆಯನ್ನು ನೋಡೋಣ. ಮೇಲಿನಿಂದ ಕೆಳಗೆ ಇವಾಗ ಉಳಿದ ಕ್ರಮ ಸಂಖ್ಯೆಗಳನ್ನು ನಾವು ಬಿಡಿಸ್ಕೊಂಡು ಬರೋಣ. ಮೊದಲನೆಯದು ಆಗಿದೆ ಕನ್ನಡದ ಟ್ರೈನಿಂಗ್, ನಾಲ್ಕು ಅಕ್ಷರಗಳು, ಉತ್ತರ ತರಬೇತಿ. ಹಾಗೆಯೇ ಎರಡನೆಯದನ್ನು ಗಮನಿಸೋದಾದರೆ ಕಾಡು ಇಲ್ಲಿ ಚೆಲ್ಲಾಪಿಲ್ಲಿ ಅಂತ ಇದೆ, ಮೂರು ಅಕ್ಷರಗಳು. ಕಾಡು ಅನ್ನುವ ಪದದ ಸಮಾನಾರ್ಥಕ ಪದ ಮೂರು ಅಕ್ಷರದ್ದು ಇಲ್ಲಿ ಅಸ್ತವ್ಯಸ್ತವಾಗಿದೆ. ಎರಡು ಅಕ್ಷರ ಆಲ್ರೆಡಿ ಇರೋದ್ರಿಂದ ಉತ್ತರ ಅಡವಿ ಅಂತಾಗತ್ತೆ. ಅ ಡ ವಿ ಇಲ್ಲಿ ಅಸ್ತವ್ಯಸ್ತ ಅಥವಾ ಚೆಲ್ಲಾಪಿಲ್ಲಿ ಆಗಿದೆ. ಈಗ ಮೂರನೆಯದನ್ನು ನೋಡೋಣ. ಮೂರನೆಯದನ್ನು ನಾವು ಆಲ್ರೆಡಿ ಸಾಲ್ವ್ ಮಾಡಿದ್ದೀವಿ. ಹಂಗಾಮ ಅನ್ನೋದು ಸಂಭ್ರಮದ ಕಾಲ ಎಂಬರ್ಥದಲ್ಲಿ ಬಳಸುವಂತಹ ಪದ. ನಾಲ್ಕನೇದು ಕೂಡ ನಾವು ಮಾಡಿದ್ದೇವೆ. ದೇವಲೋಕದ ಅಪ್ಸರೆಗೆ ಹೀಗೆ ಹೇಳಿ ನಾಲ್ಕು ಅಕ್ಷರ, ಉತ್ತರ ದಿವ್ಯಾಂಗನೆ. ಆರನೆಯದು ಕೂಡ ನಾವು ಮಾಡಿದ್ದೇವೆ. ಮೆಟಲ್ ಪತ್ತೆ ಹಚ್ಚುವ ಸಾಧನ ಐದು ಅಕ್ಷರಗಳು, ಲೋಹ ಶೋಧಕ ಆಗತ್ತೆ. ಎಂಟನೆಯದು ನೆಲ ನಡುಗುವುದು ಮೂರು ಅಕ್ಷರಗಳು, ಭೂಕಂಪ, ಇದು ತಾನಾಗೆ ಸಿಕ್ಕಿರುವಂತಹ ಉತ್ತರ. ಒಂಬತ್ತನೆಯದು ಸಂಕಷ್ಟ ಎಂಬರ್ಥದ ಪದ ಇಲ್ಲಿ ಚೆಲ್ಲಾಪಿಲ್ಲಿ, ಇದು ಕೂಡ ತಾನಾಗಿ ಸಿಕ್ಕಿರುವಂತಹ ಪದ ಆಗಿದೆ. ಬವಣೆ, ಇದು ಇಲ್ಲಿ ಚೆಲ್ಲಾಪಿಲ್ಲಿ ಆಗಿದೆ. ಹನ್ನೊಂದನೆಯದನ್ನು ನೋಡೋದಾದರೆ ಪುಸ್ತಕಗಳನ್ನು ಹೊರತರುವವನು ಕೊನೆಗೆ ದೀರ್ಘ, ನಾಲ್ಕು ಅಕ್ಷರಗಳು. ಪುಸ್ತಕವನ್ನು ಹೊರತರುವವನನ್ನು ಪ್ರಕಾಶಕ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಕೊನೆಗೆ ದೀರ್ಘ ಅಂದರೆ ಕಡೆಯ ಅಕ್ಷರ ದೀರ್ಘಾಕ್ಷರ ಆಗಿರಬೇಕು. ಆ ದೀರ್ಘಾಕ್ಷರ ನಮಗೆ ಸಿಕ್ಕಾಗಿದೆ. ಉತ್ತರ ಮಾತ್ರ ಬರಿಬೇಕೀಗ, ಪ್ರಕಾಶಕ.
ಈಗ ಹದಿನಾಲ್ಕನೇದನ್ನು ನೋಡ ಹದಿಮೂರನೇದನ್ನು ನೋಡೋಣ. ಹೊಸ ಮನೆಗೆ ಹೀಗೆ ಹೇಳಬಹುದು. ನಾಲ್ಕು ಅಕ್ಷರಗಳು. ಹೊಸ ಅಂದರೆ ನವ, ಮನೆ ಅಂದರೆ ಗೃಹ, ನವಗೃಹ. ಈಗ ಹದಿನಾಲ್ಕನೆಯದು ಸತ್ಯವತಿಯ ಪತಿ, ಮೂರು ಅಕ್ಷರಗಳು. ಮಹಾಭಾರತದಲ್ಲಿ ಬರುವಂತಹ ಸತ್ಯವತಿ, ಸತ್ಯವತಿಯ ಪತಿಯ ಹೆಸರು ಶಂತನು. ಶಂತನುವಿಗೆ ಸತ್ಯವತಿ ಎರಡನೇ ಪತ್ನಿ ಆಗಿರ್ತಾಳೆ. ಮೊದಲನೇ ಪತ್ನಿ ಗಂಗೆ. ಸೊ ಗಂಗೆಯ ಮಗ ದೇವವ್ರತ, ಅವರು ಭೀಷ್ಮ ಅಂತ ಪ್ರಚಲಿತರಾದವರು. ಸತ್ಯವತಿಗೆ ಎರಡು ಮಕ್ಕಳಾಗ್ತಾರೆ. ಸೊ ಅದು ಮುಂದಿನ ಯಾವುದಾದ್ರೂ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಸೊ ಮುಂದಿನ ಕ್ರಮ ಸಂಖ್ಯೆಯನ್ನು ನೋಡೋಣ. ಹದಿನೈದನೇದು ನಾಲಿಗೆ ಅಥವಾ ಜಿಹ್ವೆ, ಮೂರು ಅಕ್ಷರಗಳು. ಉತ್ತರ ಮಧ್ಯದ ಅಕ್ಷರ ಮಾತ್ರ ನಾವು ಬರಿಬೇಕು. ಉತ್ತರ ರಸನ ಅಂತಾಗತ್ತೆ. ಸೊ ಈ ಒಂದು ಪದದೊಂದಿಗೆ ಇವತ್ತಿನ ಪದಬಂಧ ಕಂಪ್ಲೀಟ್ ಆಗಿದೆ. ಇವತ್ತಿನ ಪದಬಂಧದಲ್ಲಿ ನಿಮಗೆ ತಿಳಿದಂತಹ ಹೊಸ ಪದಗಳೇನು ಅಂತ ನನಗೆ ತಿಳಿಸಿ. ಮತ್ತೆ ಮುಂದಿನ ಪದಬಂಧದೊಂದಿಗೆ ಮತ್ತೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀನಿ. ಅಲ್ಲಿಯವರೆಗೆ ಟೇಕ್ ಕೇರ್, ನಮಸ್ತೆ.